Hi hello, welcome back to my channel. ಹೆಂಗಿದ್ದೀರಿ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೆ ನೋಡ್ರಿ. ಇವತ್ತು ನೋಡಿ ಫ್ರೆಂಡ್ಸು, ನಮ್ಮಲ್ಲಿ ರೊಟ್ಟಿ ಪಂಚಮಿ, ಹಾಗೆ ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತು ರೊಟ್ಟಿ ಪಂಚಮಿ ಇರೋದ್ರಿಂದ ನಾವು ಉಂಡೆಯನ್ನು ಕಟ್ತಾ ಇದ್ದೇವೆ. ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಡ್ತೀನಿ, ಯಾವ್ಯಾವ ಉಂಡೆ ಕಟ್ತಿದ್ದೇವೆ ಅಂತ ಹೇಳಿ. ಹಾಗೆಯೇ ನಮ್ಮಲ್ಲಿ ರೊಟ್ಟಿ ಪಂಚಮಿ ದಿನ ಎಳ್ಳು ಹಚ್ಚಿ ನಾವು ಜೋಳದ ರೊಟ್ಟಿಯನ್ನು ಮಾಡ್ತೀವಿ. ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸು. ಬನ್ನಿ ಹಾಗಾದರೆ ನಾವು ಯಾವ್ಯಾವ ಉಂಡೆ ಕಟ್ತೇವೆ ಅಂತ ಹೇಳಿದೆ ಅಂದ್ರೆ, ಶೇಂಗಾ ಉಂಡೆ, ಪುಟಾಣಿ ಉಂಡೆ, ಗುಳ್ಗಿ ಉಂಡೆ, ಹಾಗೆ ಕಡಲೆ ಉಂಡೆ, ಈ ಥರ ಒಂದು 4-5 ಐಟಮ್ಸ್ ಉಂಡೆಯನ್ನು ಕಟ್ತೀವಿ. ದಯವಿಟ್ಟು ಕೂಡ ಆ ಉಂಡೆಯನ್ನು ನಾವು ಯಾವ ಥರ ಕಟ್ತೀವಿ ಅಂತೇಳಿ ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೇನೆ ಫ್ರೆಂಡ್ಸ. ಬನ್ನಿರಿ ಹಂಗಾರೆ ಹಾಗೆ ವಿಡಿಯೋವನ್ನು ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ನೋಡ್ರಿ, ಇವಾಗ ಎಳ್ಳು ಹಚ್ಚಿದ ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಇವಾಗ ಹಿಟ್ಟು ನಾನು ಹಿಂದೆ ಜೋಳದ ರೊಟ್ಟಿ ಮಾಡೋದನ್ನು ಹೇಳಿ ತೋರಿಸಿದ್ದೆ. ಹಾಗೆ ಈಗ ಕಲಸಿದಂಥ ಹಿಟ್ಟಿಗೆ ನಾನು ಎಳ್ಳನ್ನು ಹಚ್ಕೊಳ್ತಾ ಇದ್ದೀನಿ. ಎಳ್ಳನ್ನು ಹಚ್ಕೊಂಡು ಇವಾಗ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಲಟ್ಟಿಸ್ತೇನೆ ರೀ. ಇವಾಗ ನೋಡಿ, ಈ ಥರ ಸ್ವಲ್ಪ ಕೈಲೇ ತಟ್ಕೊಂಡು ಆನಂತರ ನಾವು ಈ ಲತ್ತಿ ಗುಣಿಯಿಂದ ರೊಟ್ಟಿಯನ್ನು ಲಟ್ಟಿಸ್ಕೋಬೇಕು. ತುಂಬ ರುಚಿ ಆಗ್ತಾವ್ರಿ ಈ ಥರ ಮಾಡೋದ್ರಿಂದ. ನಾವು ಪ್ರತಿ ವರ್ಷ ಪಂಚಮಿ ಹಬ್ಬಕ್ಕೆ ನಾವು ಈ ಥರ ಎಳ್ಳು ಹಚ್ಚಿ ರೊಟ್ಟಿ ಮಾಡ್ಕೊತೀವಿ. ಹಾಗೆ ಸೀಗಿ ಹುಣ್ಣಿಮೆಯಲ್ಲಿ ಕೂಡ ನಾವು ಈ ಥರ ರೊಟ್ಟಿಯನ್ನು ಮಾಡ್ತೀವಿ. ದಿನಂಪ್ರತಿ ಸಾದಾ ರೊಟ್ಟಿನ ಮಾಡ್ತೀವಿ. ನೋಡಿರಿ, ಇವಾಗ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಾರ್ಡಾಗಿ ಮಾಡ್ತೀವಿ, ಯಾಕಂದ್ರೆ ತೆಗೆದಿಟ್ಕೋಬೇಕಲ್ರಿ 3-4 ದಿನ. ಹಾಗಾಗಿ ಸ್ವಲ್ಪ ಹಾರ್ಡಾಗಿ ಬೇಯಿಸ್ಕೊಳ್ತೇವೆ. ಮೊದಲು ಈ ಥರ ಒಂದು 50 ರೊಟ್ಟಿಗಳನ್ನು ಮಾಡಿಟ್ಕೊಂಡೇವ್ರಿ ನಾವು. ನೋಡಿ, ಈ ಥರ ಉದ್ದಿ ಒಲೆ ಮೇಲೆ ಮಾಡ್ತೀವಿ ರೀ ಪ್ರತಿದಿನ ರೊಟ್ಟಿ ನಾವು. ಹಂಚಿಗೆ ಹಾಕ್ಕೊಂಡು ಕೆಳಗಿನ ಒಂದು ರೊಟ್ಟಿ ಭಾಗ ಇರುತ್ತಲ್ಲ, ಅದಕ್ಕೆ ನಾವು ಸ್ವಲ್ಪ ನೀರನ್ನು ಹಚ್ಕೋಬೇಕು. ಯಾಕಂದರೆ ಇಲ್ಲ ಹಚ್ಕೊಳ್ಳಿಲ್ಲ ಅಂದ್ರೆ ಹಿಟ್ಟಿಟ್ಟು ಹಿಟ್ಟು ಆಗಾಕತ್ಬಿಡ್ತಾವೆ ರೀ. ಹಾಗಾಗಿ ಸ್ವಲ್ಪ ನೀರನ್ನು ನಾವು ಹಚ್ಕೋಬೇಕು. ಇವಾಗ ನೋಡಿರಿ, ಹಂಚಿಗೆ ಹಾಕ್ಕೊಂಡೆ ನಾನು. ಹಂಚಿಗೆ ಹಾಕ್ಕೊಂಡು ನೀರು ಹಚ್ತಾ ಇದ್ದೆ ನೋಡಿರಿ. ಅಂದ್ರೆ ಬೆಳ್ಳಗೆ ಕಾಣ್ತಾವ್ರಿ ರೊಟ್ಟಿ, ತುಂಬ ರುಚಿಯಾಗಿರ್ತವು, ಚೆನ್ನಾಗಿನೂ ಕಾಣ್ತಾವ್ರಿ. ನೋಡಿರಿ, ಒಲೆ ಮೇಲೆ ಮಾಡಾಕೋತೀನಿ ರೀ ನಾನು ರೊಟ್ಟಿನ. ಇವಾಗ ಇದನ್ನು ತಿರುವಿ ಹಾಕ್ತೀನಿ ರೀ ರೊಟ್ಟಿನ.
ನೋಡಿ, ನಾವು ಪ್ರತಿದಿನ ರೊಟ್ಟಿ ಮಾಡೋದಿದೆ ಹಿಂಗೆ. ಆದ್ರೆ ಈಗ ಹಬ್ಬ ಇರೋದ್ರಿಂದ ಎಳ್ಳು ಹಚ್ಚಿ ರೊಟ್ಟಿ ಮಾಡಾಕತ್ಕೊಂಡೇವ್ರಿ. ನೋಡಿರಿ, ಇವಾಗ ಇಷ್ಟು ರೊಟ್ಟಿ ಮಾಡಿದ್ದೇನೆ. ಒಂದು 40ರಿಂದ 45 ರೊಟ್ಟಿ ಮಾಡಿ ಇಟ್ಕೊತೀವಿ ರೀ. 2-3 ದಿನ ರೊಟ್ಟಿ ಮಾಡಂಗಿಲ್ಲಲ್ರಿ. ಇದನ್ನ ಅಷ್ಟೇ ಮಾಡಲ್ರಿ, ಮತ್ತು ಇದ್ರ ಜೊತೆಗೆ ಬೇರೆ ಬೇರೆ ಐಟಮ್ಸ್ ಎಲ್ಲ ಮಾಡಿರ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿರಿ, ಇದು ಸಣ್ಣದೊಂದು ಸಸಿ ತಂದು ಹಚ್ಚಿದ್ವಿ ನಾವು. ಒಂದು ಬಕೆಟಲ್ಲಿ, ಒಡೆದಂಥ ಬಕೆಟಲ್ಲಿ ಮಣ್ಣನ್ನು ಹಾಕಿ ಹಚ್ಕೊಂಡಿದ್ವಿ. ಇವಾಗ ನೋಡ್ರಿ, ಇಷ್ಟು ದೊಡ್ಡದಾಗೈತಿ. ಇವಾಗ ಈ ಬಕೆಟ್ನಿಂದ ಹೊರಗೆ ತೆಗೆದು ಅದನ್ನು ನೆಲದೊಳಗೆ ಹಚ್ಚಾಕತ್ಕೊಂಡಾರ ರೀ, ನಮ್ಮ ಮನೆಯವ್ರು ಹಚ್ಚಾಕತ್ಕೊಂಡಾರ. ನೋಡ್ರಿ, ಎಷ್ಟು ಚೆನ್ನಾಗಿ ಆಗೈತೆ ನೋಡ್ರಿ ಇದು ಗಿಡ. ನೋಡ್ರಿ, ಇವಾಗ ಹಚ್ತಾ ಇದ್ದಾರೆ ಅದನ್ನು. ದಾಸವಾಳ ಹೂವಿನ ಗಿಡ ರೀ ಇದು, ಕೆಂಪು ದಾಸವಾಳ. ಅದರಲ್ಲೇ ಡಿಫ್ರೆಂಟ್ ಐತಿ. ಹೂವು ಬಿಟ್ಟಾದ ನಂತರ ತೋರಿಸ್ತೇನೆ ರೀ ನಿಮ್ಗೆ ಯಾವ ಥರ ಹೂವು ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ರೀ. ಪ್ರತಿದಿನ ದೇವ್ರಿಗೆ ಚೆನ್ನಾಗಿ ಕಾಣ್ತಾವೆ ಇಟ್ಟೆ ಅಂದ್ರೆ ಹೂವು. ನೋಡಿ ಫ್ರೆಂಡ್ಸ್, ಇವಾಗ ಉಂಡೆ ಕಟ್ಟಲಿಕ್ಕೆ ನಾವು ರೆಡಿ ಮಾಡ್ಕೊಳಕತ್ತೀನಿ. ಇವಾಗ ಶೇಂಗಾವನ್ನು ಹುರ್ಕೊಳಕತ್ತೀನಿ. ತೀರಾ ಹೊತ್ತಿಸ್ಬಾರ್ದ್ರಿ, ಒಂದು ಮೀಡಿಯಮ್ ಸೈಜು ನಾವು ಶೇಂಗಾನ ಹುರ್ಕೊಂಡು ಇಟ್ಕೋಬೇಕು. ನೋಡಿರಿ, ಈ ಥರ ಹುರ್ಕೊಂಡು ಇಟ್ಕೊಂಡೀನಿ. ಆನಂತರ ನಾನು ಎಳ್ಳನ್ನು ಹುರ್ಕೊಂಡು ಇಟ್ಕೊತೇನೆ ರೀ. ಇಲ್ಲಿ ಕರಿ ಎಳ್ಳು ತುಂಬ ಅಂದ್ರೆ ನಮ್ಮ ಮನೆಯವ್ರು ಬಿಳಿ ತೊಗೊಂಬಂದಾರೆ ಎಳ್ಳು. ಹಂಗಾಗಿ ಇವನ್ನ ನಾವು ಇವಾಗ ಹುರ್ಕೊಳ್ತಾ ಇದ್ದೇನೆ ರೀ. ಇದನ್ನು ಹುರ್ಕೊಂಡು ಈ ಉಂಡಿಗೆ ರೆಡಿ ಮಾಡಕ್ಕೆ ಕುತ್ಕೊಂಡೇವೆ ನೋಡಿರಿ. ಇವಾಗ ಸ್ವಲ್ಪ ಬೆಚ್ಚಗಾಗೋವರೆಗೂ ಮಾತ್ರ ಅಷ್ಟೇ ಹುರ್ಕೋಬೇಕ್ರಿ, ತೀರ ಹೊತ್ತಿಸ್ಬಾರ್ದು. ಹೊತ್ತಿಸಿತಂದ್ರೆ ಟೇಸ್ಟ್ ಆಗಲ್ಲ, ಹೊತ್ತು ಹೊತ್ತು ವಾಸ ಬರ್ತಾವೆ ಊಟ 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 ತಿಂದೆ ಅಂದ್ರೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಸೈಜ್ನಾಗ ಹುರ್ಕೋಬೇಕ್ರಿ ನಾವು. ಇವಾಗ ನೋಡಿರಿ, ಇಲ್ಲಿ ಪುಟಾಣಿ ಹಿಟ್ಟು ಹಾಕಿಸ್ಕೊಂಬಂದೇವಿ, 3 ಕೆಜಿ ಪುಟಾಣಿವು. ಇವಾಗ ಶೇಂಗಾ ಹುರಿದಿದ್ನಲ್ರಿ, ಅವನು ತಿಕ್ಕಿ ಬ್ಯಾಳೆ ಮಾಡಿ ಇಟ್ಕೊಂಡೇನ್ರಿ. ಇಲ್ಲಿ ಎಳ್ಳನ್ನು ಕೂಡ ಇಟ್ಕೊಂಡು ನೋಡಿರಿ ಒಂದು ಡಬ್ರಿ ಒಳಗೆ. ಇವಾಗ ನೋಡಿರಿ, ಇಲ್ಲಿ ಒಣಕೊಬ್ಬರಿ ತುರ್ಕೊಂಡು ಇಟ್ಕೊಂಡೇನಿ, ಶುಂಠಿ ಪುಡಿನೂ ಮಾಡಿ ಇಟ್ಕೊಂಡಿದ್ವಿ. ಇವಾಗ ಅಷ್ಟಕ್ಕೂ ಹಿಟ್ಟು ಹಾಕ್ಕೊಂತ ಬರ್ತೀನಿ ರೀ. ಫಸ್ಟ್ ಶೇಂಗಾಕ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಎಳ್ಳಿಗೆ ಹಾಕ್ಕೊಳ್ತೀನಿ ರೀ. ಸ್ವಲ್ಪ ಗುಳ್ಗಿ ಉಂಡಿನೂ ಕಟ್ತೀವಿ ರೀ. ಗುಳ್ಗಿ ಮನ್ಯಾಗ ಏನು ಮಾಡಿಲ್ಲ, ರೆಡಿನ ತೊಗೊಂಬಂದಿದ್ವಿ. ಹಾಗಾಗಿ ಗುಳ್ಗಿ ಉಂಡಿನೂ ಕೂಡ ಕಟ್ತೀವಿ, ಸ್ವಲ್ಪ ಪುಟಾಣಿ ಹಿಟ್ಟಿನೂ ಕೂಡ ಕಟ್ತೀವಿ ರೀ. ಅಷ್ಟಕ್ಕೂ ಇವಾಗ ಹಿಟ್ಟು ಹಾಕ್ಕೊಂಡು ಮೊದ್ಲು ನಾವೆಲ್ಲವನ್ನ ಇದಕ್ಕೆ ಹಾಕ್ಯಂತೇವೆ ರೀ. ಯಾಕಂದ್ರೆ ಒಣಕೊಬ್ಬರಿ ಮತ್ತು ಶುಂಠಿ ಪುಡಿಯನ್ನು ಮೊದ್ಲು ಹಾಕೊಂಡ್ಬಿಡ್ತೇವೆ ನೋಡಿರಿ. ಇವಾಗ ಶುಂಠಿ ಪುಡಿನ ಹಾಕ್ಕೊಳ್ತಾ ಇದ್ದೇನೆ ರೀ. ಶುಂಠಿ, ಏಲಕ್ಕಿಕಾಯಿ, ಜಾಜಿಕಾಯಿ ಕೂಡಿಸಿ ಪುಡಿ ಮಾಡಿ ಇಟ್ಕೊಂಡೇನಿ ರೀ ಇದನ್ನು. ಹಾಗಾಗಿ ಇದನ್ನು ಅಷ್ಟಕ್ಕೂ ಸ್ವಲ್ಪ ಹಾಕ್ಕೊಳ್ತೀನಿ ರೀ. ಹಾಗೆ ತುರಿದಿದ್ನಲ್ರಿ ಒಣಕೊಬ್ಬರಿನ, ಅದನ್ನು ಕೂಡ ನಾನು ಇವಾಗ ಅಷ್ಟಕ್ಕೂ ಸ್ವಲ್ಪ ಹಾಕ್ಕೊಳ್ತೀನಿ ರೀ. ಅಂದ್ರೆ ರುಚಿ ಆಗ್ತಾವೆ ರೀ ಉಂಡೆ. ನೋಡಿರಿ, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಬೆಲ್ಲನ ಜಜ್ಜಿಟ್ಕೊಂಡು ಒಂದು 5 kg ಬೆಲ್ಲನ ನಾನು ಮೊದಲು ಹಾಕ್ಕೊಂಡು ಇಟ್ಕೊತೇನೆ ರೀ. ಇವಾಗೆಲ್ಲ ಇವನ್ನ ಮಿಕ್ಸ್ ಮಾಡಾಕೋತೇನೆ ರೀ. ಹಿಟ್ಟು ಹಾಕ್ಕೊಂಡಿದ್ವಲ್ಲ, ಹಿಟ್ಟು, ಶೇಂಗಾ ಬೀಜ, ಎಳ್ಳು ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊತೀವಿ. ಇಲ್ಲಿ ನೋಡಿರಿ, ನಾನೊಂದು 5 kg ಬೆಲ್ಲನ ಜಜ್ಜಿ ಇಟ್ಕೊಂಡೇನಿ. ನಾವು ಒಂದೇ ಸರಿ ಹಣ ಹಿಡ್ತೇವೆ ರೀ, ಪದೇ ಪದೇ ಹಿಡಿಯಲ್ಲ. ಒಂದು ಸರಿ ಹಣ ಹಿಡ್ಕೊಂಡ್ರೆ ಎಲ್ಲವಕ್ಕೂ ಆಗಿಬಿಡ್ತೈತೆ ರೀ. ಇವಾಗ ನೋಡಿರಿ, ಪಾಕನೂ ಕುದಿಯಾಕತ್ಕೊಂಡೈತಿ, ಬೆಲ್ಲದ ಪಾಕ. ಇವಾಗ ಸ್ವಲ್ಪ ಒಂದು ಎಳೆಲ್ಲ ಸ್ವಲ್ಪ ಜಾಸ್ತಿ ನಾವು ಹಣವನ್ನು ಹಿಡ್ಕೋಬೇಕಾಕತಿ. ಇವಾಗ ಪಾಕನ ಬಂತ್ರಿ. ಫಸ್ಟು ಶೇಂಗಾದ ಉಂಡೆ ಕಟ್ಕೊಳಕತ್ತೇನೆ ರೀ ನಾನಿಲ್ಲೇ. ಹಣ ಹಾಕ್ಕೊಂಡು ಇವಾಗ ಇದನ್ನು ಕಲಸ್ಕೋಬೇಕ್ರಿ. ನೋಡಿರಿ, ಕಲಿಸ್ತಾ ಇದ್ದೇನೆ. ಕಲಸಿ ಇವಾಗ ಹಿಟ್ಟು ಹೆಂಗೆ ನಾದ್ಕೊಂತೀವಲ್ರಿ ನಾವು, ಅದೇ ಥರನ ನಾವು ನಾದ್ಕೋಬೇಕ್ರಿ ಇವನ್ನ. ಹಂಗೆ ಇಲ್ಲ ಸರಿಯಾಗಿ ನಾದ್ಕೊಳ್ಳಿಲ್ಲ ಅಂದ್ರೆ ಉಂಡೆ ಚೆನ್ನಾಗಿ ಕಾಣಿಸಲ್ರಿ, ನೈಸಾಗಿ ಬರಲ್ಲ. ಹಾಗಾಗಿ ಇದನ್ನು ಹಾಕ್ಕೊಂಡು ಕಲಸ್ಕೋಬೇಕು. ನೀರೇನು ಮುಟ್ಸಂಗಿಲ್ಲ ರೀ. ನಾವು ಇದೇ ಬೆಲ್ಲದ ಪಾಕದೊಳಗೆ ನಾವು ಇದನ್ನು ಉಂಡಿಗೆ ಹದ ಹಿಡ್ಕೋಬೇಕು. ನೀರು ಮುಟ್ಸಿದ್ವಿ ಅಂದ್ರೆ ಮತ್ತೆ ಜಾಸ್ತಿಯಿಂದನೇ ಇಟ್ಕೊಳಕ್ಕೆ ಬರಲ್ಲ ರೀ. ನಾವೊಂದು 2ರಿಂದ 3 ತಿಂಗಳ ಇಟ್ಕೋಬೋದು ರೀ. ಈ ಥರ ಮಾಡಿ ಇಟ್ಕೊಂಡ್ರೆ 2ರಿಂದ 3 ತಿಂಗಳ ಉಂಡೆ ಏನೇನು ಆಗಂಗಿಲ್ಲ ರೀ. ನೋಡಿರಿ, ಇವಾಗ ನಾದ್ತಾ ಇದ್ದೀನಿ. ಸುಡ್ತೈತಿ ಅಂತ ಹೇಳಿ ಮತ್ತೆ ಕೈಗೆ ನೀರೆಲ್ಲ ಹಚ್ಕೋಬೇಡ್ರಿ. ಸ್ವಲ್ಪ ಹಂಗೆ ಕೈಯನ್ನು ಬಿಟ್ಬಿಟ್ಟು ನಾವು ಈ ಥರ ಉಂಡಿಗೆ ನಾದ್ಕೋಬೇಕ್ರಿ. ಸ್ವೀಟಿಗೆ ನೊಣ ಜಾಸ್ತಿ ರೀಪ. ಈ ತಿಂಗಳ ಪೂರ್ತಿ ಎಲ್ಲ ಸ್ವೀಟಿನ ಪದಾರ್ಥನ ಜಗ್ಗಾಕೈತ್ರಿ. ಇವತ್ತು ರೊಟ್ಟಿ ಪಂಚಮಿ, ಇವತ್ತು ಚಪಾತಿ ಬೆಲ್ಲದ ಬೇಳೆ ಮಾಡಿರ್ತೀವಿ. ಇವತ್ತಿನಿಂದಲೇ ಉಂಡೆ ಕಟ್ಕೊಂಬಿಡ್ತಾರೆ. ಯಾಕಂದ್ರೆ ನಾಳೆ ಹಾಲು ಒಯ್ಯೋದಿರ್ತೈತಲ್ಲ ರೀ, ನಾಳೆ ಕಟ್ಟೋದಾಗಲ್ಲ ಅಂಥೇಳಿ ಅಡ್ವಾನ್ಸ ನಾವು ಕಟ್ಟಿಟ್ಕೊತೀವಿ. ಇವಾಗ ನೋಡಿರಿ, ಚಿಕ್ಕ ಚಿಕ್ಕದಾಗಿ ಉಂಡಿನ ಮಾಡ್ಕೊಂಡು ಇಟ್ಕೊಳಕತ್ಕೊಂಡನ್ರಿ. ಪ್ರತಿಯೊಂದು ಕೂಡ ನಾವು ಇದೇ ರೀತಿಯಾಗಿ ಹಣ ಹಾಕ್ಕೊಂಡು ನಾದ್ಕೊಂಡು ಉಂಡೆ ಕಟ್ಕೋಬೇಕ್ರಿ. ಇವು 2ರಿಂದ 3 ತಿಂಗಳ ಬರ್ತಾವೆ ನೋಡ್ರಿ. ನಾವು ಡಬ್ಬಿಯಲ್ಲಿ ಶೇಖರಿಸಿ ಇಟ್ಕೊಂಡೆ ಅಂದ್ರೆ 2ರಿಂದ 3 ತಿಂಗಳ ನಾವು ಇಟ್ಕೊಂಡು ಆರಾಮ್ ತಿನ್ಬೋದು. ನೋಡಿರಿ, ಇವಾಗ ಗುಳ್ಗಿನೂ ಕೂಡ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ತೀನಿ, ಪುಟಾಣಿ ಹಿಟ್ಟನ್ನು. ಹಾಗೆ ಸ್ವಲ್ಪ ಒಣಕೊಬ್ಬರಿ ತುರಿ, ಏಲಕ್ಕಿ ಶುಂಠಿನೂ ಕೂಡ ಹಾಕ್ಕೊಳ್ತೀನಿ ರೀ. ಇವಾಗ ನೋಡಿರಿ, ಇವಾಗ ಉಂಡೆ ರೆಡಿ ಆದ ನೋಡಿರಿ. 3 kg ಪುಟಾಣಿ ಉಂಡೆ ರೆಡಿ ಆದ್ರಿ. ಇದು ನಮ್ಮ ಸಿಸ್ಟರ್ ಮನೆಯೊಳಗೆ ಕಟ್ಟಾಕತ್ಕಂತ್ರಿ. ನೋಡಿರಿ, ಇಲ್ಲಿ ನಾವು ಇದೇ ಥರ ಉಂಡೆ ಕಟ್ತಾ ಇದ್ದೀವಿ, ಎಳ್ಳಿನೂ ಶೇಂಗದು. ಇಲ್ಲಿ ನೋಡ್ರಿ, ನಮ್ಮ ಸಿಸ್ಟರ್ ಮಗಳು ಸಾನ್ವಿ ಬಂಗಾರಿ ಎಷ್ಟು ಚಂದ ಉಂಡೆ ದಬ್ರಿಗೆ ಕುತ್ಕೊಂಡ್ಬಿಟ್ಟಾಳ್ರಿ ಆಡ್ಕೆ ಅಂತ. ನೋಡ್ರಿ, ಎಷ್ಟು ಚಂದ ಕುತ್ಕೊಂಡು ನೋಡಾಕತ್ಕೊಂಡವಳ್ರಿ. ಸಾನು ಜಾನು, ಸಾನು ಜಾನು.
ನೋಡ್ರಿ ಎಷ್ಟು ಚಂದ ಮಕ್ಳಿಗೆ ಭಾಳ ಖುಷಿ ರೀ ಹಬ್ಬ ಬಂದು ಅಂದ್ರೆ ಸ್ವೀಟ್. ಈಕಿಗೇನು ಹಲ್ಲಿಲ್ರಿ, ಹಂಗೆ ನೋಡ್ಕೊಂತ ಕುತ್ಕೊಂಡಾಳ್ರಿ. ಅಷ್ಟ ಸೀಪ್ತಾಳ ಅಷ್ಟ ರೀ ಸ್ವೀಟ. ಮತ್ತಿದು ನಮ್ಮ ತಂಗಿಯರದು ಉಂಡೆ ಕಟ್ಕೊಂತಾರೆ, ನಮ್ಮದು ಕಟ್ಟಿದ್ವಿ ರೀ. ಮತ್ತು ನಮ್ಮ ತಂಗಿಯರದು ಕಟ್ಟಕ್ಕಂತಂದು ಬಂದಿದ್ದೆ. ಅವ್ರದ್ದು ನೋಡ್ರಿ ಸೇಮ್ ಶೇಂಗಾದು, ಇದ್ರ ಎಳ್ಳಿನ ಉಂಡೆ, ಆಮೇಲೆ ಗುಳ್ಗೆ ಉಂಡೆ, ಪುಟಾಣಿ ಉಂಡೆ ಕೂಡ ಕಟ್ತೇನೆ ರೀ ಇವಾಗ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಹಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ನನ್ನ ವಿಡಿಯೋನ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು ರೀ.